ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ ಪಿಎಂ ಕಿಸ್ಸಾನ್ ಸಮ್ಮಾನ್ ನಿಧಿ ಯೋಜನೆಯ ನೋಂದಾಯಿತ ರೈತರಾಗಿದ್ದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ನೇಹಿತರೆ, ಪಿಎಂ ಕಿಸ್ಸಾನ್ ವೆಬ್ಸೈಟ್ನಲ್ಲಿ ತುಂಬ ದಿನದಿಂದ ಒಂದು ಆಪ್ಷನ್ನು ಶೋ ಆಗ್ತಾ ಇದೆ. ಯಾವುದಪ್ಪ ಆಪ್ಷನ್ ಅಂತ ಕೇಳೋದಾದರೆ ಅಪ್ಡೇಟ್ ಮೊಬೈಲ್ ನಂಬರ್ ಅಂತೇಳಿ. ನಿಮಗೆ ಪಿ ಎಂ ಕಿಸಾನಲ್ಲಿ ಸ್ಟಾರ್ಟಿಂಗು ಅರ್ಜಿ ಹಾಕಬೇಕಾದಾಗ ಫೋನ್ ನಂಬರ್ ಕೊಟ್ಟಿರ್ತೀರಿ. ತುಂಬ ಜನರು ಫೋನ್ ನಂಬರು ಕಳ್ಕೊಂಡಿರ್ತೀರ. ಇವಾಗ ನೀವು ಹೊಸದಾಗಿ ಫೋನ್ ನಂಬರ್ ಆ್ಯಡ್ ಮಾಡಲಿಕ್ಕೆ ಆಪ್ಷನ್ ಎನಬಲ್ ಆಗಿದೆ. ನೀವು ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ನೀವು ಹೊಸ ಫೋನ್ ನಂಬರ್ನ ಹಾಕಲೇಬೇಕು. ಯಾಕಂದರೆ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂದರೆ ಇನ್ನು ಮುಂದೆ ನಿಮಗೆ ಒ ಟಿ ಪಿ ಬರುತ್ತೆ. ಒಂದು ವೇಳೆ ನಿಮ್ಮ ಫೋನ್ ನಂಬರ್ ಹಳೆ ನಂಬರೇ ಇದೆಯೋ ಇಲ್ಲ ಹೊಸದಾಗಿ ಫೋನ್ ನಂಬರ್ ಕಳ್ಕೊಂಡಿದ್ರೆ ಹೊಸ ನಂಬರ್ನ ಯಾವ ರೀತಿ ಸೇರಿಸೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅಪ್ಡೇಟ್ ಮೊಬೈಲ್ ನಂಬರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಎರಡು ರೀತಿ ಆಪ್ಷನ್ಗಳು ಶೋ ಆಗ್ತವೆ. ಒಂದು ರಿಜಿಸ್ಟ್ರೇಷನ್ ನಂಬರ್ ಮುಖಾಂತರ, ಇನ್ನೊಂದು ಆಧಾರ್ ನಂಬರ್ ಮುಖಾಂತರ. ನಿಮ್ಮ ಬಳಿ ರಿಜಿಸ್ಟ್ರೇಷನ್ ನಂಬರ್ ಇಲ್ಲ ಅಂದರೆ ನೀವು ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಹಾಕಿ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ಒಂದು ಕನ್ಸ್ಟೆಂಟ್ ಬಾಕ್ಸು ಓಪನ್ ಆಗ್ತದೆ. ಇದೆಲ್ಲ ಒಂದು ಸ್ವಲ್ಪ ಓದ್ಕೊಳ್ಳಿ. ಓದ್ಕೊಂಡಿದ್ದ ನಂತರ ನೀವು ಇಲ್ಲಿ ಮೇಲ್ಗಡೆ get Aadhaar O T P ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನೀವು ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಅಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ನಿಮ್ಮ ಒ ಟಿ ಪಿ ವೆರಿಫೈಡ್ ಆದರೆ ಈ ರೀತಿ Aadhaar O T P verified ಅಂತೇಳಿ ಒಂದು ಪಾಪಪ್ ಶೋ ಆಗುತ್ತೆ. ಈಗ ಓಕೆ ಅಂತ ಮಾಡಿ. ನಂತರ ನೆಕ್ಸ್ಟ್ ಪೇಜು ಈ ರೀತಿ ಡೀಟೇಲ್ಸ್ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ನೋಡ್ಬೋದು ಫಾರ್ಮರ್ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗಿದೆ. ಸ್ನೇಹಿತರೆ, ಇಲ್ಲಿ ನಿಮ್ಮ registration number, farmer name, mobile number, Aadhaar number, gender, date of birth ಇಷ್ಟು ಶೋ ಆಗುತ್ತೆ. ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ ಫೋನ್ ನಂಬರು ನೀವು ಮೊದಲು ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ ಆಗಿರುತ್ತೆ. ಇವಾಗ ನಿಮ್ಮ ಫೋನ್ ನಂಬರು ಅದು ಇಲ್ಲ ಅಂತ ಹೇಳಿದ್ರೆ, ಅಕಸ್ಮಾತು ಫೋನ್ ನಂಬರ ನೀವೇನಾದರೂ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಇಲ್ಲಿ ಕೆಳಗಡೆ ಕಾಲಮಲ್ಲಿ ಎಂಟರ್ your mobile number ಅನ್ನೋ ಒಂದು ಆಪ್ಷನ್ನು ಶೋ ಆಗ್ತಾ ಇದೆ. ನೀವು ಆ ಆಪ್ಷನ್ಗೆ ಬಂದು ನೀವು ಹೊಸದಾಗಿ ಕೊಡ್ತಕ್ಕಂಥ ಫೋನ್ ನಂಬರ್ನ ಎಂಟ್ರಿ ಮಾಡಿ ಆ ಫೋನ್ ನಂಬರ್ಗೆ ಗೆಟ್ ಒ ಟಿ ಪಿ ಅಂತ ಒಂದು ಕ್ಲಿಕ್ ಮಾಡಿ. ನೀವು ಕೊಟ್ಟಿರೋ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಆ ಬಾಕ್ಸ್ಗೆ ಹಾಕಿ ಇಲ್ಲಿ ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಕೆಳಗಡೆ ಕ್ಲಿಕ್ ಅಂತ ಇದೆ ನೋಡಿ, click to update mobile number ಅಂತ ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನೀವು ಹೊಸದಾಗಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರು ಇಲ್ಲಿ ನೋಡಿ your mobile number successfully updated ಅಂತೇಳಿ ಒಂದು ಪಾಪಪ್ ಶೋ ಆಗುತ್ತೆ. ನಾನು ಮತ್ತೆ ಬ್ಯಾಕ್ ಪೇಜ್ಗೆ ಬಂದು ನಾವು ಅಪ್ಡೇಟ್ ಮಾಡಿರ್ತಕ್ಕಂಥ ಫೋನ್ ನಂಬರು ಅಪ್ಡೇಟ್ ಆಗಿದೆ ಇಲ್ವಾ ಅಂತ ಮತ್ತೆ ಕೂಡ ಚೆಕ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಆಧಾರ್ ಬಾಕ್ಸ್ಗೆ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಹಾಕಿ ಸರ್ಚ್ ಅಂತ ಮಾಡ್ತಾ ಇದ್ದೀನಿ. ನಂತರ ನೀವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇಲ್ಲಿ get Aadhaar O T P ಅಂತ ಆಪ್ಷನ್ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ವೆರಿಫೈ ಒ ಟಿ ಪಿ ಅಂತ ಮಾಡಬೇಕಾಗತ್ತೆ. ನಂತರ Aadhaar O T P verified ಅಂತ ಒಂದು ಪಾಪಪ್ ಬರುತ್ತೆ, ಓಕೆ ಅಂತ ಮಾಡಿ. ಇವಾಗ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಬಂದರೆ ನೀವು ಹಳೆಯ ಫೋನ್ ನಂಬರ್ ಬದಲಿಗಾಗಿ ಹೊಸ ಫೋನ್ ನಂಬರು ಆ್ಯಡ್ ಮಾಡಿರ್ತಕ್ಕಂಥದ್ದು ಇಲ್ಲಿ ಶೋ ಆಗ್ತದೆ.
ಈ ರೀತಿ ನಿಮ್ಮ ಹಳೆಯ ಫೋನ್ ನಂಬರ್ ಬದಲಿಗೆ ಅಥವಾ ಕಳ್ಕೊಂಡಿದ್ರೆ ಆ ಫೋನ್ ನಂಬರ್ನ ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಈ ರೀತಿ ಬದಲಾವಣೆನ ಮಾಡ್ಬೋದು. ಅಕಸ್ಮಾತ್ ನಿಮ್ಮದು phone number as it is continue ಆಗಿದೆ ಅಂದರೆ ಅದೇ ಬಿಟ್ಬಿಡಿ. ಹಾಗೆಯೇ ಒಂದು ವೇಳೆ ಆ ನಂಬರ್ ಇಲ್ಲ ಅಂದರೆ ಈ ರೀತಿ ಅಪ್ಡೇಟ್ನ ಮಾಡ್ಕೊಳ್ಳಿ. ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕು ಅಂದರೆ ಪ್ರತಿಯೊಬ್ಬ ರೈತರು ಕೂಡ ಈ ರೀತಿ ನಿಮ್ಮ ಫೋನ್ ನಂಬರ್ನ ವೆರಿಫೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒ ಟಿ ಪಿ ಮುಖಾಂತರ ಮುಂದೆ ನಿಮಗೆ ಕೆ ವೈ ಸಿ ಮಾಡಬೇಕಾಗಿರೋದ್ರಿಂದ ಕಳೆದ ಐದು ವರ್ಷದ ಹಿಂದೆ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ ಈಗ ತುಂಬ ಜನ ರೈತರುಗಳು ಕಳ್ಕೊಂಡಿರ್ತೀರಿ. ಈ ರೀತಿ ನಿಮ್ಮ ಫೋನ್ ನಂಬರ್ನ ಬದಲಾಯಿಸ್ಕೊಂಡು ಮುಂದಿನ ಕಂತುಗಳಲ್ಲಿ ಬರ್ತಕ್ಕಂಥ ನಿಮ್ಮ ಪಿ ಎಂ ಕಿಸಾನ್ ಹಣ ಯಶಸ್ವಿಯಾಗಿ ನಿಮ್ಮ ಖಾತೆಗೆ ಬರುವಂತೆ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.